ಸ್ನೇಹಿತರೆ, ಮತ್ತೊಮ್ಮೆ Chandrasutha ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಸುಸ್ವಾಗತ.
ನಾವೀಗ ಬಂದು ಆಗುಂಬೆ ಘಾಟಿ ಪ್ರದೇಶದಲ್ಲಿದ್ದೀವಿ. ಈ ಘಾಟಿ ವಿಶೇಷ ಏನಂದ್ರೆ ಮಲೆನಾಡಿಗೂ ಮತ್ತೆ ಕರಾವಳಿಗೂ ಬೆಸೆಯುವಂತ ಘಾಟಿ ಇದು. ಕರಾವಳಿ ಭಾಗದಲ್ಲಿ ಅಂದ್ರೆ ಮಣಿಪಾಲಿಂದ ಉಡುಪಿಗೆ ಹೋಗಿ ಮಂಗಳೂರು ಹೋಗುವಂತ ಎಕ್ಸ್ಪ್ರೆಸ್ ಬಸ್ಗಳು, ಮತ್ತೆ ಕುಂದಾಪುರದಿಂದ ಮಂಗಳೂರು, ಕೊಲ್ಲೂರಿಂದ ಮಂಗಳೂರು, ಬೈಂದೂರು ಮಂಗಳೂರು, ಕಾರ್ಕಳ ಮಂಗಳೂರು ಈ ಭಾಗದಲ್ಲಿ ಬಸ್ ಸರ್ವಿಸ್ ಸ್ಟಾರ್ಟ್ ಮಾಡ್ತೀವಿ.
ನಾವಿವತ್ತು ಉಡುಪಿಯ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವಿ. ಉಡುಪಿಯ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಏನಿದೆ ಅಲ್ಲಿದ್ದೀವಿ. ಒಂದು ನಿಮಿಷಕ್ಕೂ ಒಂದೊಂದು ಬಸ್ಗಳು ಇಲ್ಲಿಂದ ಮೂವ್ ಆಗ್ತಾ ಇರುತ್ತೆ. ಯಾಕಂದ್ರೆ ಅಷ್ಟು ಟೈಮಿಂಗ್ಸ್ ಸೆಕೆಂಡ್ ಕೂಡ ಇಲ್ಲಿ ಕೌಂಟ್ ಆಗುತ್ತೆ. ಹಾಗಾಗಿ ಅಷ್ಟೇ ಪ್ರೀತಿಯಿಂದ ಜನಗಳು ಹತ್ತಿ ಹೋಗ್ತಾರೆ. Navadurga ಬಸ್ ಎಲ್ಲಿದೆ ನಿಮ್ಗೆ ತೋರಿಸ್ತೀನಿ ಬನ್ನಿ. ಸೊ ಬೆಂಗಳೂರಿನ ಮೆಜೆಸ್ಟಿಕ್ ಅಲ್ಲಿ ಹೇಗೆ ಬಸ್ಗಳು ಹಿಂದೆ ಹಿಂದೆ ಬರುತ್ತೆ, ಅದೇ ಮಾದರಿಯಲ್ಲಿ ಈ ಖಾಸಗಿ ಬಸ್ಗಳು ಈ ಒಂದು ಉಡುಪಿಯಲ್ಲಿ ಬರುತ್ತೆ. ಸೊ ನೀವು ಪ್ರತಿಯೊಂದು ಬಸ್ಗಳನ್ನ ಹೆಸರುಗಳನ್ನ ನೋಡ್ರೆ ಗೊತ್ತಾಗುತ್ತೆ.
ನಮ್ದು ಆಗುಂಬೆಯಲ್ಲಿ ಗಣೇಶ್ ಗ್ರ್ಯಾಂಡ್ ಹೋಟೆಲ್ ಅಂತ ಘಾಟಿ ಹತ್ತಿದ ತಕ್ಷಣ ಒಂದು ಹೋಟ್ಲಿದೆ, ಗೇಟಿಂದ ಎರಡು ಕಿಲೋಮೀಟರ್ ನಂತರ. ನಮ್ಮಲ್ಲಿ ಮಿನಿ ಬಸ್ಗಳು ಮತ್ತು ಟೂರಿಸ್ಟ್ ಕಾರು ಎಲ್ಲ ನಿಲ್ಲುತ್ತದೆ. ಅದರಲ್ಲಿ ಮಿನಿ ಬಸ್ಸಲ್ಲಿ Navadurga ಗಾಡಿಗಳು, ಕೊಣಂದೂರು ಅಭಿಯಣ್ಣ ಅಂತ ಅವರ ಬಸ್ಗಳೆಲ್ಲ ನಮ್ಮಲ್ಲಿ ಜಾಸ್ತಿ ನಿಲ್ಲೋದು. ಅವ್ರದ್ದು ಕೆಲವು ಬಸ್ಗಳು ಹೋಗ್ತಾ ನಮ್ಮಲ್ಲಿ ಬರ್ತದೆ, ಎರಡು ಟ್ರಿಪ್ ನಿಲ್ಲುತ್ತೆ, ಕೆಲವು ಬಸ್ಸು ಒಂದು ಟ್ರಿಪ್ ಮಾತ್ರ ನಿಲ್ಲುತ್ತೆ. ನಾವು ಬಸ್ ಸೆಕ್ಷನ್ ಅಂತ ಸಪ್ರೇಟ್ ಮಾಡಿದ್ವಿ, ಟೂರಿಸ್ಟಿಗೆ ಅಂತ ಬೇರೆ ಮಾಡಿದ್ವಿ. ಅಂದರೆ ಬಸ್ನವರಿಗೆ ಟೈಮ್ ಇರುವುದಿಲ್ಲ, ಹತ್ತು ನಿಮಿಷ ಟೈಮ್ ಇರೋದು, ಅವರಿಗೆ ಆವಾಗ ಬೇಗ ತಿಂದು ಕಳಿಸ್ಬೇಕು. ಅದಕ್ಕೋಸ್ಕರ ನಾವು ಬಸ್ಸಿಗೆ ಅಂತ ಸೆಕ್ಷನ್ ಬೇರೆ ಮಾಡಿದ್ವಿ. ಆದ್ದರಿಂದ ಬಸ್ಸುಗಳು ಅವರು Navadurga ಸೌಕರ್ರು ಅಭಿಯಣ್ಣ ಎಲ್ಲ ಬಸ್ಸು ಇಲ್ಲೇ ನಿಲ್ಲಿಸ್ಬೇಕಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರ ಬಸ್ ಎಲ್ಲ ನಮ್ಮಲ್ಲಿ ನಿಲ್ಲುತ್ತೆ. ಅವ್ರಿಗೆ ಪ್ಯಾಸೆಂಜರ್ ನಾವು ಬೇಗ ಕೊಟ್ಟು ಅವ್ರು ಬೇಗ ಕಳಿಸ್ತೀವಿ. ಮತ್ತು ನಮಗೆ ನಮ್ದು ಹೋಟ್ಲ್ ಓಪನ್ ಆಗಿ ಸರ್ ನಾನು ಮೂವತ್ತು ವರ್ಷ ಆಯಿತು. ಈ ಹೊಸದಾಗಿ ಹೋದ್ದು ಒಂದು ಆರು ವರ್ಷ ಆಯಿತು. ಅದು ಹಳೆ ಹೋಟ್ಲಿತ್ತು, ಆವಾಗಲಿಂದ ನಮಗೆ ಮಿನಿ ಬಸ್ಗಳು ಜಾಸ್ತಿ. ಅವರು ಎಲ್ಲ ಬಸ್ ಓನರು ನಮ್ಗೆ ಭಾರಿ ಕ್ಲೋಸ್ ಆಗಿದ್ದಾರೆ. ಆಮೇಲೆ Navadurga ಬಸ್ ಓನರು ಹೇಳ್ತಾರೆ ಇಲ್ಲಿಗೆ ನಿಲ್ಲಿಸಿ, ಯಾಕಂದರೆ ಇಲ್ಲಿಗೆ ಬೇಗ ಬೇಗ ಕೊಡ್ತಾರೆ ಅವರು, ಸರ್ವಿಸ್ ಚೆನ್ನಾಗಿದೆ, ಬಸ್ನವ್ರಿಗೆ ಬೇಗ ಆಗುತ್ತೆ. ಮತ್ತು ಡ್ರೈವರ್ ಕಂಟ್ರೋಲ್ ಆಗಿ ಎಲ್ಲರೂ ನಮಗೆ ಕ್ಲೋಸ್. ಆದರೆ ನಮಗೆಲ್ಲ ಮಿನಿ ಬಸ್ಸುಗಳು ಎಲ್ಲ ನಿಲ್ಲುತ್ತೆ. ಹೌದೆಲ್ಲ ಸರ್ವಿಸ್ ನಾವು ಬೇಗ ಕೊಟ್ಟು ಕಳಿಸ್ತೀವಿ ಸರ್ವಿಸ್. ಯಾಕಂದರೆ ಬಸ್ನಲ್ಲಿ ಟೈಮ್ ಇಲ್ಲ ನೋಡಿ, ಅವರಿಗೆ ಉಡುಪಿ ಶಿವಮೊಗ್ಗ ಹೋಗೋ ಟೈಮ್ ಹತ್ತು ನಿಮಿಷ ಟೈಮ್ ಇರುತ್ತೆ ಯಾವ ಟಿಫನಿಗೆ, ಅದಕ್ಕೋಸ್ಕರ ಬೇಗ ಕೊಟ್ಟು ಕಳಿಸ್ತೀವಿ ಅವ್ರನ್ನ, ಬೇಗ ತಿಂದು ಹೋಗ್ತಾರೆ. ಅದಕ್ಕೆ ನಮ್ಮ ಬಸ್ಗಳು ಜಾಸ್ತಿ, ಟೂರಿಸ್ಟ್ ಎಲ್ಲ ಇದೆ.
ನನ್ನ ಹೆಸರು ಮಲ್ಲಿಕಾರ್ಜುನ್ ಇಟಿಗೆ ಅಂತ ಸರ್. ಹೊಸಪೇಟೆಯಿಂದ ನಾವು ಮಂಗಳೂರಿಗೆ ಬರ್ತೀವಿ. ಪ್ರತಿ ಸಾರಿ ಮಂಗಳೂರು ಶಿವಮೊಗ್ಗದಿಂದ ಮಂಗಳೂರಿಗೆ Navadurga ಟ್ರಾವೆಲ್ಸಲ್ಲಿ ಅಡ್ಡಾಡೋದು. ಅತಿ ವೇಗವಾಗಿ ಅತಿ ತ್ವರಿತದ ಸೇವೆಯಲ್ಲಿ ಸೇವೆಯನ್ನು ಕೊಡ್ತಾಯಿದ್ದಾರೆ. ಒಳ್ಳೆ ಸರ್ವಿಸ್ ಇದೆ ಸರ್.
ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ Chandrasutha ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಸುಸ್ವಾಗತ. ಇವತ್ತು Navadurga ಒಂದೇನು ಬಸ್ ಟ್ರಾವೆಲ್ ಏನಿದೆ ಅದ್ರ ಬಗ್ಗೆ ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀನಿ. ಸೊ ಇದೇನು ಅಂತಂದ್ರೆ, ಸೊ ನೀವು ಒಂದು ವೆಹಿಕಲ್ ಇಟ್ಬಿಟ್ಟು ಎಷ್ಟು ನೀವು ಮೇಂಟೈನ್ ಮಾಡೋದು ಎಷ್ಟು ಕಷ್ಟ, ಅದಕ್ಕಿಂತ ನೂರು ಪಟ್ಟು ಕಷ್ಟ ಒಂದು ಟ್ರಾವೆಲ್ನ ನಡೆಸೋದು. ಸೊ Navadurga ನಿಮ್ಗೇನು ಫಸ್ಟ್ ಎಪಿಸೋಡ್, ಎರಡನೇ ಎಪಿಸೋಡಲ್ಲೆಲ್ಲ ತೋರಿಸಿದೆ. ಸೊ ಇದು ಮುಂದುವರೆದ ಭಾಗವಾದ ಈ ಎಪಿಸೋಡ್ ಆಗಿದೆ. ಸೊ ಇವತ್ತು ನಾವು ಆಗುಂಬೆ ಘಾಟ್ ಸೆಕ್ಷನ್ ಇದ್ದೀವಿ. ಸೊ ಇನ್ನೇನು ಇದನ್ನ ಕೆಳಗಡೆ ಹೋದ್ರೆ ಆಗುಂಬೆ ಆಗುಂಬೆ ಘಾಟ್ ಸ್ಟಾರ್ಟ್ ಆಗುತ್ತೆ. ನೀವು ಆಗುಂಬೆ ಘಾಟ್ ಅಂತಂದ್ರೆ ಆಗುಂಬೆ ಅಂತ ಪ್ರತಿಯೊಬ್ಬರಿಗೂ ವಿಶೇಷವಾಗಿ ಗಮನಿಸೋದೇನು ಅಂತಂದ್ರೆ, ಮೊದಲು ಅತಿ ಹೆಚ್ಚು ಮಳೆ ಪ್ರದೇಶ ಆಗುಂಬೆ ಅಂತ ಆಗಿತ್ತು. ಸೊ ಈಗಲೂ ಕೂಡ ಅಷ್ಟೇ ಮಳೆ ಇರ್ತದೆ. ರಸ್ತೆಗಳು ಮತ್ತು ಅಂತ ಗುಣಮಟ್ಟದ ರಸ್ತೆಗಳು ಇಲ್ದಿದ್ರು ಕೂಡ ಈ ಭಾಗದಲ್ಲಿ ಒಂದು ಬಸ್ಸನ್ನ ಓಡಿಸ್ಬೇಕಾದ್ರೆ ಒಂದು ನೈಪುಣ್ಯತೆ ಇರಬೇಕು, ಮತ್ತೆ ಒಂದು ಧೈರ್ಯ ಬೇಕು. ಯಾಕಂದ್ರೆ ಇಲ್ಲಿ ರಸ್ತೆಗಳು ಹೇಗಿದೆ ಅಂತಂದ್ರೆ, ನೀವು ಈ ಆಗುಂಬೆಗೆ ಬಂದ್ರೆ ಅದು ರಸ್ತೆಗಳು ಹೇಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ನವದುರ್ಗವನ್ನ ಶಾರ್ಟ್ ಬಸ್ಗಳನ್ನ ನಮ್ಮ ಅಭಿನಂದನ್ ಸರ್ ಕೂಡ ಈ ಭಾಗದಲ್ಲಿ ಗಾಡಿಗಳನ್ನ ಓಡಿಸ್ತಾ ಇದ್ದಾರೆ. ಸೊ ಬಿಟ್ಟಿದ್ದಾರೆ ಮಾಡುವಂತ ಈ ಮಧ್ಯೆ ಮಧ್ಯೆ ಈ ಆಗುಂಬೆ ಘಾಟ್ ಏನಿದೆ, ಈಗ ಇಲ್ಲಿ ಹದಿಮೂರಕ್ಕಿಂತ ಹೆಚ್ಚು ಬಸ್ಗಳನ್ನ ಈ ಜಾಗದಲ್ಲಿ ಅವ್ರು ಬಿಟ್ಟಿದ್ದಾರೆ. ಈ ಬಸ್ಗಳು ಓಡಾಡ್ತಾ ಇದೆ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ತರ ಟೈಮಿಂಗ್ಸ್ ಅಲ್ಲಿ ಬಿಡ್ತಾ ಇದ್ದಾರೆ. ಸೊ ನೀವು ಈ ರಸ್ತೆಗಳಲ್ಲಿ ಓಡಿಸ್ಬೇಕಾದ್ರೆ ಒಬ್ಬ ಡ್ರೈವರ್ಗಳಿಗೆ ಎಷ್ಟು ಶ ಒಂದು ಧೈರ್ಯ ಬೇಕು, ಜೊತೆಗೆ ಅದು ಚಾಣಕ್ಯತೆ ಇರಬೇಕು. ಯಾಕಂದ್ರೆ ಎದುರುಗಡೆ ಬಂದ ಗಾಡಿಗಳನ್ನ ಹೇಗೆ ಕಂಟ್ರೋಲ್ ಮಾಡ್ಕೊಂಡು ನಾವು ಮೂವ್ ಮಾಡಬೇಕು ಅನ್ನೋದನ್ನ ತುಂಬಾ ಸೂಕ್ಷ್ಮ ಮಾಡಬೇಕು. ಸೊ ಇವತ್ತು ಮಲೆನಾಡು ಭಾಗದ ಜನರು ಏನಿದ್ದಾರೆ, ಈ Navadurga ಬಸ್ಗಳನ್ನ ಎಷ್ಟು ಜನಕ್ಕೆ ಪ್ರೀತಿಸ್ತಾರೆ ಅಂತ ಹೇಳಿ ನೀವೆಲ್ಲ ನೋಡಿದಿರ. ಹಾಗೆ ಅದೇ ತರ ನಮ್ಮ ದಕ್ಷಿಣ ಕನ್ನಡದ ಭಾಗದಲ್ಲಿ ಅಲ್ಲಿ ಬಸ್ ಪ್ರೇಮಿಗಳು ಜಾಸ್ತಿ ಇದ್ದಾರೆ. ಹಾಗೆ ನವದುರ್ಗವನ್ನು ಬಸ್ಸನ್ನು ಯಾವ ಮಟ್ಟಕ್ಕೆ ಪ್ರೀತಿಸ್ತಾರೆ ನಿಮಗೆ ತೋರಿಸೋ ಚಿಕ್ಕ ಪ್ರಯತ್ನ ಮುಂದುವರೆದ ಭಾಗದಲ್ಲಿ ಮತ್ತೆ ನಾನು ತೋರಿಸ್ತೀನಿ ನಿಮಗೆ. ಬನ್ನಿ, ನಾವು ಇವತ್ತು ಆ ಘಾಟ್ಗಳನ್ನ ನೋಡಿಕೊಂಡು ಹಾಗೆ ನಮ್ಮ ದಕ್ಷಿಣ ಕನ್ನಡಕ್ಕೆ ಹೋಗಿ ಅಲ್ಲಿ Navadurga ಬಸ್ಗಳು ಎಷ್ಟಿದ್ದಾವೆ, ಹೇಗಿದೆ ಅನ್ನೋದನ್ನ ಒಂದೊಂದೇ ತೋರಿಸೋ ಚಿಕ್ಕ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ.
ನಮಸ್ಕಾರ, ನಾವೀಗ ಬಂದು ಆಗುಂಬೆ ಘಾಟಿ ಪ್ರದೇಶದಲ್ಲಿದ್ದೀವಿ. ಈ ಘಾಟಿ ವಿಶೇಷ ಏನಂದ್ರೆ ಮಲೆನಾಡಿಗೂ ಮತ್ತೆ ಕರಾವಳಿಗೂ ಬೆಸೆಯುವಂತ ಘಾಟಿ ಇದು. ಇದು ನಮ್ಮ ಬೇರೆ ಘಾಟಿಗಳಿಗೆ ಕಂಪೇರ್ ಮಾಡಿದ್ರೆ, ಹುಲಿಕಲ್ಲು ಮತ್ತೆ ಕೆರೆಕಟ್ಟೆ ಈ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಇದು ಶಾರ್ಟೆಸ್ಟ್ ಘಾಟಿ. ಏನಂದ್ರೆ ಇದರಲ್ಲಿ ಹೇರ್ ಪಿನ್ ಕರ್ವ್ಸ್ ಇದಾವೆ, ಏಳೆಂಟು ಸ್ವಲ್ಪ ಟಫ್ ಇದಾವೆ. ಅದು ಅಂದ್ರೆ ಅಲ್ಲಿ ಸ್ವಲ್ಪ ಡ್ರೈವರಿಗೆಲ್ಲ ಜಾಸ್ತಿ ನಿಪುಣತೆ ಬೇಕಾಗತ್ತೆ, ಹತ್ರವಾಗಿ ರೀಚ್ ಆಗ್ಬೋದು, ತುಂಬಾ ಸಮಯ ಹಿಡಿಯೋದಿಲ್ಲ. ಮಲೆನಾಡು ಮತ್ತೆ ಕರಾವಳಿ ಮಧ್ಯೆ ಇರೋ ಕೊಂಡಿ ಇದು, ಬಹಳ ಬೇಗ ನೀವು ತಲುಪ್ಬೋದು. ಮತ್ತೆ ಬಾರಿ ಸ್ವೀಟ್ ಅಂಡ್ ಶಾರ್ಟ್ ಘಾಟಿ ಅಂತ ಹೇಳ್ತೀನಿ. ಮತ್ತೆ ಇಲ್ಲಿ ಚಾಲನೆ ಮಾಡೋಕ್ಕೆ ಬಹಳ ನಿಪುಣತೆ ಬೇಕು, ಸ್ಕಿಲ್ ಬೇಕು, ಮತ್ತೆ ತಾಳ್ಮೆ ಬೇಕು. ಹೆಚ್ಚಾಗಿ ಪ್ರವಾಸಿಗರು ಜಾಸ್ತಿ ಓಡಾಡೋದ್ರಿಂದ ಸ್ವಲ್ಪ ಕೆಲವರು ಘಾಟ್ ಸೆಕ್ಷನ್ ಬಗ್ಗೆ ಅಷ್ಟು ಗೊತ್ತಿಲ್ಲದಿರೋರು ಸಹ ಟ್ರಾವೆಲ್ ಮಾಡ್ತಾರೆ. ಸೊ ಅನುಸರಿಸ್ಕೊಂಡು ಟ್ರಾವೆಲ್ ಮಾಡ್ಬೇಕಾಗತ್ತೆ ಈ ಘಾಟಿಯಲ್ಲಿ. ಇದು ಈ ಘಾಟಿಯ ವಿಶೇಷತೆ. ನಮ್ಮ ಶಿವಮೊಗ್ಗದಿಂದ ಮಂಗಳೂರು ಬಸ್ಗಳು, ಮಿನಿ ಬಸ್ಗಳು ನೀವೆಲ್ಲ ನೋಡಿದಿರಲ್ಲ, ಅವೆಲ್ಲ ಈ ಘಾಟಿಗಾಗಿನೇ ನಾವು ಇಲ್ಲಿ ದೊಡ್ಡ ಬಸ್ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ಆ ಮಿನಿ ಬಸ್ಗಳನ್ನ ನಾವು ಆಪರೇಟ್ ಮಾಡ್ತೀವಿ.
ನಾವು ಫಸ್ಟ್ ಲೋಕಲ್ ಬಸ್ಸಿಂದ ಆಮೇಲೆ ಶಿವಮೊಗ್ಗ ಮ್ಯಾಂಗ್ಳೂರ್ ಬಸ್ ಸ್ಟಾರ್ಟ್ ಮಾಡಿದ್ವಲ್ಲ, ಸೊ ಅವಾಗ ಈ ಆಗುಂಬೆ ಘಾಟಿ ಮುಖಾಂತರ ನಮಗೆ ಮಲೆನಾಡು ಜನಗಳಿಗೆ ಕರಾವಳಿಯ ಬೆಸ್ಗೆ ಒಂದು ನಂಟು ಸ್ಟಾರ್ಟ್ ಆಗುತ್ತೆ. ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಪ್ರತಿದಿನ ಇಲ್ಲಿಂದ ಕರಾವಳಿ ತುಳುನಾಡಿಗೂ ಮಲೆನಾಡಿಗೂ ಒಂದು ಲಿಂಕ್ ಆದಂಗೆ ನಮ್ಮ ಸರ್ವಿಸ್ ಆಗೋದ್ರಿಂದ ನಾವೇನ್ ಮಾಡ್ತೀವಿ, ಉಡುಪಿ ಮ್ಯಾಂಗ್ಳೂರ್ ಈ ಕಡೆ ಓಡಾಟ ಜಾಸ್ತಿ ಇರುತ್ತೆ. ಆ ಕಡೆಯವರು ಮೇಲೆ ಬರ್ಲಿಕ್ಕೆ ಮತ್ತೆ ಮೇಲಿನ ಜನಗಳು ಕೆಳಗೆ ಹೋಗ್ಲಿಕ್ಕೆ ನಮ್ಮ ಬಸ್ಸಲ್ಲೇ ಓಡಾಡ್ತಾ ಇರೋದ್ರಿಂದ ನಮ್ಗೆ ಏನಾಗುತ್ತೆ, ಅಲ್ಲಿನ ಸಂಪರ್ಕ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ನಾವು ಅಲ್ಲಿನ ಜನ ಅಲ್ಲಿನ ಜನಗಳದ್ದು ಪ್ರೀತಿ ನಮ್ಗೆ ಸಿಗತ್ತೆ. ಆ ನಮ್ಗೆ ಮಲೆನಾಡವ್ರದ್ದು ಪ್ರೀತಿ ಮುಂಚೆಂದನೂ ಇರೋದ್ರಿಂದ ಆ ನಮ್ಗೆ ಕರಾವಳಿ ಭಾಗದ ಜನಗಳ ಪ್ರೀತಿ ಗೌರವ ಆ ಥರ ಆಧಾರದಿಂದ ನಮ್ಗೆ ಅಲ್ಲಿ ಸ್ವಾಗತ ಮಾಡ್ತಾರೆ. ಆ, ಮತ್ತೆ ಅಲ್ಲಿ ನಮ್ಮ ಸರ್ವಿಸ್ ನಮ್ಗೆ ನಮ್ಮ ಬಸ್ಸಿನ ಅಲ್ಲೂ ಇಷ್ಟಪಟ್ಟು ಅವರು ಸಹ ಬೆಳೆಸಕ್ ಪ್ರಯತ್ನ ಬೆಳೆಸ್ತಾರೆ. ಹಾಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಮತ್ತೆ ಮಲೆನಾಡು ಭಾಗದಲ್ಲಿ ಮಾತ್ರ ಇಲ್ದೇನೆ ನಾವು ಕರಾವಳಿ ಭಾಗದಲ್ಲಿ ಸರ್ವಿಸ್ ಸ್ಟಾರ್ಟ್ ಮಾಡ್ತೀವಿ. ಕರಾವಳಿ ಭಾಗದಲ್ಲಿ ಅಂದ್ರೆ ಮಣಿಪಾಲಿಂದ ಉಡುಪಿಗೆ ಹೋಗಿ ಮಂಗಳೂರು ಹೋಗುವಂತ ಎಕ್ಸ್ಪ್ರೆಸ್ ಬಸ್ಗಳು, ಮತ್ತೆ ಕುಂದಾಪುರದಿಂದ ಮಂಗಳೂರು, ಕೊಲ್ಲೂರಿಂದ ಮಂಗಳೂರು, ಬೈಂದೂರು ಮಂಗಳೂರು, ಕಾರ್ಕಳ ಮಂಗಳೂರು ಈ ಭಾಗದಲ್ಲಿ ಬಸ್ ಸರ್ವಿಸ್ ಸ್ಟಾರ್ಟ್ ಮಾಡ್ತೀವಿ. ಸೊ ನಮ್ಮನ್ನ ಇಲ್ಲಿ ಇಲ್ಲಿನಕ್ಕಿಂತನೂ ಹೆಚ್ಚಾಗಿ ಪ್ರೀತಿ ಮಾಡಿ ನಮ್ಮ ಸಂಸ್ಥೆ ಬೆಳೀಲಿಕ್ಕೆ ಎಲ್ಲ ಅವರು ಒಂದು ಕಾರಣ ಆಗ್ತದೆ.
ಈಗ Navadurga ಬಸ್ಗಳು ಏನು ಮಲೆನಾಡು ಭಾಗದಲ್ಲಿ ಓಡ್ತಿದ್ದಾವೋ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಬಸ್ಗಳು ಹದಿಮೂರು ಬಸ್ಗಳ ಸರ್ವಿಸ್ಗಳಿದೆ. ಆ ಸರ್ವಿಸಲ್ಲಿ ಕೆಲವೊಂದು ಬಸ್ಗಳು ಇಲ್ಲಿ ಹಾಲ್ಟ್ ಆಗ್ತದೆ. ಇದು ನಮ್ಮದು ಡಿಪೋ ಡಿಪೋ ಗ್ಯಾರೇಜ್. ಇಲ್ಲಿ ಏನು ಟೈರ್ ಚೇಂಜ್ ಮಾಡೋದಾಗಲಿ, ಮೆಕ್ಯಾನಿಕ್ ಆಗಲಿ, ಏನೋ ಒಂದು ಕೆಲಸ ಇದ್ರೆ ಇಲ್ಲಿ ಮಾಡೋ ಜಾಗ ಇದೆ. ನಮ್ಮದು ಡಿಪೋ. ಸಂಜೆ ಏನು ಗಾಡಿಲಿ ಹಾಲ್ಟ್ ಆಗ್ತವೆ.
ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವಿವತ್ತು ಉಡುಪಿಯ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವಿ. ಉಡುಪಿಯ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಏನಿದೆ ಅಲ್ಲಿದ್ದೀವಿ. ಇಲ್ಲಿ ಬಸ್ಗಳು ಅಂತಂದ್ರೆ ಖಾಸಗಿ ಬಸ್ಗಳು, ತುಂಬಾ ಬಸ್ಗಳು, ತುಂಬಾ ಕಂಪನಿಯ ಬಸ್ಗಳು ನಿಮ್ ನಮ್ಮ ಹಿಂದೆ ಕಾಣ್ಬೋದು ಇಲ್ಲಿ. ಸೊ ಇಲ್ಲಿ ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಏನು ಅಂತಂದ್ರೆ ಒಂದೊಂದು ನಿಮಿಷಕ್ಕೂ ಒಂದೊಂದು ಬಸ್ಗಳು ಇಲ್ಲಿಂದ ಮೂವ್ ಆಗ್ತಾ ಇರುತ್ತೆ. ಯಾಕಂದ್ರೆ ಅಷ್ಟು ಟೈಮಿಂಗ್ಸ್ ಸೆಕೆಂಡ್ ಕೂಡ ಇಲ್ಲಿ ಕೌಂಟ್ ಆಗುತ್ತೆ. ಹಾಗಾಗಿ ಅಷ್ಟೇ ಪ್ರೀತಿಯಿಂದ ಜನಗಳು ಹತ್ತಿ ಹೋಗ್ತಾರೆ. ಸೊ ನಾವಿವತ್ತು ಏನು ಅಂತಂದ್ರೆ ಈ ಜಾಗದಲ್ಲಿ ಉಡುಪಿಯ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಆ ನವದುರ್ಗದ ಏನು ಬಸ್ಗಳು ಇಲ್ಲೂ ಕೂಡ ಸಾಮಾನ್ಯವಾಗಿ ಹದಿಮೂರು ಬಸ್ಗಳು ಈ ಜಾಗಕ್ಕೆ ಬರ್ತದೆ ಅಂತೇಳಿ ನಾನು ತಿಳ್ಕೊಂಡೆ. ಸೊ ಹಾಗಾಗಿ ಇವು ಏನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಪ್ರತಿಯೊಂದು ಟೈಮಿಂಗ್ ಟೈಮಿಂಗಿಗೆ ಬಸ್ಗಳು ಇಲ್ಲಿಂದ ಪಾಸ್ ಆಗ್ತಾ ಇರುತ್ತೆ. ಅಷ್ಟೊಂದು ಕಾಂಪಿಟೇಷನ್ ಇರುವಂತಹ ಒಂದು ಇದು. ಇಲ್ಲಿ ಯಾವುದೇ ರೀತಿಯ ಸರ್ಕಾರಿ ಬಸ್ಗಳು ತುಂಬಾನೇ ಕಮ್ಮಿ ಅಂತ ಹೇಳ್ಬೋದು. ಸೊ ನೀವು ನೀವು ನೋಡ್ಬೋದು, ಯಾಕಂದ್ರೆ ಅಷ್ಟೊಂದು ಕಾಂಪಿಟೇಷನ್ ಇಲ್ಲಿದೆ. ಸೊ ಉಡುಪಿ, ಮಂಗಳೂರು, ಆ ಹೆಬ್ರಿ, ಆಗುಂಬೆ, ಈ ತರ ಕುಂದಾಪುರ ಎಲ್ಲಾ ಕಡೆ ಹೋಗುವಂತ ಬಸ್ಗಳು ಸಾಮಾನ್ಯವಾಗಿ ಉಡುಪಿಗೆ ಬಂದೇ ಬರುತ್ತೆ. ಇದು ಒಂದು ಒಳ್ಳೆ ಒಂದು ಬಿಸ್ನೆಸ್ ಏರಿಯಾ. ಯಾಕಂದ್ರೆ ಇಲ್ಲಿ ಶಾಲಾ ಕಾಲೇಜುಗಳಿರ್ಬೋದು, ಮತ್ತೆ ಡಿಗ್ರಿ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು, ಪ್ರತಿಯೊಂದು ಕಾಲೇಜುಗಳು ಇರೋದ್ರಿಂದ ಇಲ್ಲಿ ಸಂಚಾರಕ್ಕೆ ಪ್ರತಿನಿತ್ಯ ಈ ಬಸ್ ಸ್ಟ್ಯಾಂಡಿಗೆ ಸಾವಿರಾರು ಜನ ಬಂದು ಹೋಗ್ತಾರೆ. ನಮಗೆ ಸಂತೋಷ ವಿಷಯ ಅಂತಂದ್ರೆ ಮಲೆನಾಡಿನ ಒಂದು ಸಾಮಾನ್ಯ ಒಬ್ಬ ವ್ಯಕ್ತಿ ಆ ಮಲೆನಾಡ ಅಲ್ಲದ ಅಲ್ಲದೆ ಈ ಒಂದು ಭಾಗದಲ್ಲಿ ದಕ್ಷಿಣ ಕನ್ನಡದಲ್ಲೂ ಕೂಡ ಇಂದು Navadurga ಬಸ್ಗಳನ್ನ ಇಲ್ಲಿ ರನ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಸಂತೋಷದ ವಿಷಯ. ನಿಮ್ಗೆ ಆ ಬಸ್ಗಳನ್ನ ತೋರಿಸ್ತೀನಿ. ಇಲ್ಲಿ ಜನಗಳ ಒಂದು ಸ್ಪಂದನೆ, ನವ ಮಲೆನಾಡಿನ ಒಂದು ನವದುರ್ಗದ ಬಸ್ ಬಗ್ಗೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ನೀವು ಇಲ್ಲೆಲ್ಲ ನೋಡಿದಾಗ ಗೊತ್ತಾಗುತ್ತೆ. ಅಷ್ಟೊಂದು ಕಾಂಪಿಟೇಷನ್ ಇದೆ. ಯಾಕಂದ್ರೆ ಆ ಕಾಂಪಿಟೇಷನ್ ಆ ನಮಗ್ ಗೊತ್ತಾಗಲ್ಲ, ಅದು ನಾವು ಮಾಮೂಲಿ ಬಸ್ ಹತ್ಬಿಟ್ಟು ಹಾಗೆ ಹೋಗ್ತಾ ಇರ್ತೀವಿ. ಆದ್ರೆ ಆ ಡ್ರೈವರ್, ಕಂಡಕ್ಟರ್ ಅವರ ಅಲ್ಲಿರುವಂತ ಮೆಂಟಾಲಿಟಿ ಮತ್ತೆ ಇದೆಲ್ಲ ನೋಡಿದ್ರೆ ಈ ಖಾಸಗಿ ಬಸ್ಗಳ ಬಗ್ಗೆ ಎಷ್ಟೊಂದು ಪ್ರೀತಿ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಸ್ನೇಹಿತರೆ, ಈ ಒಂದು ಏನು ಅಂದ್ರೆ ಆ ಸೈಡು ಯಾವ ಮಂಗಳೂರು ಹೋಗುತ್ತೆ ಬಸ್ಸು ಇಲ್ಲಿಗೆ? ಹಾ, ಮಂಗಳೂರಿಗೆ.
ಅಲ್ಲ, ಮಂಗಳೂರು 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 ಸುರತ್ಕಲ್ಲು, ಕಾಪು.
ಸೊ ನೋಡಿ, ಇಲ್ಲಿ ಒಂದೊಂದು ಮೂರು ಲೈನ್ ಇರುತ್ತೆ. ಸೊ ಮೂರು ಲೈನಲ್ಲೂ ಒಂದೊಂದು ಜಾಗಕ್ಕೆ ಹೋಗುವಂತ ಬಸ್ಗಳು ಇಲ್ಲಿ ಇಲ್ಲಿ ನಿಂತಿರ್ತವೆ, ಇಲ್ಲಿ ನಿಂತಿರ್ತವೆ. ಸೊ ಇಲ್ಲಿ ಏನಂತಂದ್ರೆ ಮೂರು ಲೈನಲ್ಲೂ ಒಂದೊಂದು ಸೆಕೆಂಡು ಒಂದೊಂದು ನಿಮಿಷನೂ ಕೌಂಟ್ ಆಗುತ್ತೆ. ಜನಗಳು ಅಷ್ಟೇ ಪ್ರೀತಿಯಿಂದ ಈ ಬಸ್ನಲ್ಲಿ ಹೋಗ್ತಾರೆ. ನಾವು Navadurga ಬಸ್ ಎಲ್ಲಿದೆ ನಿಮ್ಗೆ ತೋರಿಸ್ತೀನಿ ಬನ್ನಿ. ಸೊ ಬೆಂಗಳೂರಿನ ಮೆಜೆಸ್ಟಿಕ್ ಅಲ್ಲಿ ಹೇಗೆ ಬಸ್ಗಳು ಹಿಂದೆ ಹಿಂದೆ ಬರುತ್ತೆ, ಅದೇ ಮಾದರಿಯಲ್ಲಿ ಈ ಖಾಸಗಿ ಬಸ್ಗಳು ಈ ಒಂದು ಉಡುಪಿಯಲ್ಲಿ ಬರುತ್ತೆ. ಸೊ ನೀವು ಪ್ರತಿಯೊಂದು ಬಸ್ಗಳನ್ನ ಹೆಸರುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನಾವಿವಾಗ Navadurga ಬಸ್ ಅನ್ನ ಹುಡುಕ್ತಾ ಇದೀವಿ. ಆ ಬಸ್ಸು ಎಲ್ಲಿರುತ್ತೆ, ಹೇಗಿರುತ್ತೆ ನಿಮ್ಗೆ ತೋರಿಸ್ತೀನಿ. ಸೊ ಇಷ್ಟೊಂದು ಕಾಂಪಿಟೇಷನ್ ಇರುವಂತಹ ಬಸ್ಸಿನ ಒಂದು ಪ್ಲೇಸ್ ಅಲ್ಲಿ Navadurga ಹೇಗೆ ಸರ್ವೆ ಆಗಿದೆ, ಯಾವ ತರ ಜನಗಳು ಪ್ರೀತಿ ಮಾಡ್ತಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಅಷ್ಟೊಂದು ಬಸ್ಗಳು ಕೂಡ ಪ್ರತಿಯೊಂದು ಬಸ್ಗೂ ಅಷ್ಟೇ ಜನ ಪ್ರೀತಿಯಿಂದ ಬಸ್ ಹತ್ತಾರೆ.
ಸ್ನೇಹಿತರೆ, ಇಲ್ಲಿ ಬಸ್ಗಳು ನೋಡಿದ್ರೆ ಬಹಳ ಕಲರ್ಫುಲ್ಲು. ಆ ಪ್ರತಿಯೊಂದು ಬಸ್ಸು ಕಂಪನಿಯು ತುಂಬಾ ಸ ಅಚ್ಚುಕಟ್ಟಾಗಿ ತಮ್ಮ ಸಮಯ ಪಾಲನೆ ಮಾಡೋದು ಮತ್ತೆ ಗಾಡಿಯ ಹೆಲ್ತ್ ಕಂಡೀಷನ್ ಕೂಡ ಬಹಳ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ನೀವು ಪ್ರತಿಯೊಂದು ಗಾಡಿಗಳನ್ನು ನೋಡಿದಾಗ ಮತ್ತೆ ಅಲ್ಲಿ ಇರುವಂತ ರೂಲ್ಸು, ಟೈಮಿಂಗ್ಸು ಪ್ರತಿಯೊಂದು ಕೂಡ ಆ ಪ್ರತಿಯೊಬ್ಬರಿಗೂ ಮಾದರಿಯಾದಂತ ಒಂದು ವಿಶೇಷ ಸಂಗತಿ ಅಂತ ಹೇಳ್ಬೋದು. ನಾನಿಲ್ಲಿ ಭೇಟಿ ಕೊಟ್ಟಾಗ ಆ ಅವರು ಹಮ್ಮಿಕೊಂಡಂತ ಪ್ಲಾನ್ ಏನಿದೆ, ಒಂದು ನಿಮಿಷಕ್ಕೆ ಒಂದು ಬಸ್ ಹೋಗೋದು ಅಂದ್ರೆ ಅದು ಸುಲಭವಾದ ಮಾತಲ್ಲ. ಟೈಮ್ ಕೀಪರ್ ಏನಂದ್ರೆ ಅಲ್ಲಿ ಏಜೆಂಟ್ ಅಂತ ಏನಿರ್ತಾರೆ ಅವರು ಒಂಥರ ಪಿ ಟಿ ಮಾಸ್ಟರ್ ಕೆಲಸ ಮಾಡ್ತಾರೆ. ಅವ್ರು ಟೈಮ್ ಆದ ತಕ್ಷಣ ವಿಷಲ್ ಹೊಡೆದ ತಕ್ಷಣ ಆ ಬಸ್ಸು ಹಾಗೆ ಮುಂದೆ ಹೋಗ್ತಾನೆ ಇರಬೇಕು. ಸೊ ಪ್ರಯಾಣಿಕರು ಕೂಡ ಅದೇ ತರ ಸಹಕಾರ ಮಾಡ್ತಾರೆ.
ಈ ಥರ ಸಹಕಾರ ಮಾಡೋದ್ರಿಂದ ಉಡುಪಿಯಲ್ಲಿ ಒಂದು ಖಾಸಗಿ ಬಸ್ಸುಗಳ ಏನಿದೆ ಇಲ್ಲಿ ಅದು ಬಹಳ ಚೆನ್ನಾಗಿ ನಡೀತಾ ಇರೋದು ಈ ಒಂದು ಏಜೆಂಟ್ಗಳಿಂದ ಮತ್ತೆ ಮಾಲೀಕರಿಂದ ಮತ್ತೆ ಬಸ್ ಡ್ರೈವರ್ ಕಂಡಕ್ಟರಿಂದ. ಎಲ್ಲೂ ಕೂಡ ನಾನು ನೋಡಿದ ಹಾಗೆ ಆ ಉಡುಪಿಯ ಸುತ್ತಮುತ್ತ ಎಲ್ಲೂ ಕೂಡ ಅಂತ ಹಂಪುಗಳನ್ನ ನಾವು ಕಾಣೋ ಸಿಗುವುದಿಲ್ಲ.
ನನ್ನ ಹೆಸರು ಶಾರನ್ ಅಂತ. ನಾನು ಎರಡು ತಿಂಗಳಿಂದ ನವದುರ್ಗದಲ್ಲಿ ಕೆಲಸ ಮಾಡ್ತಿದ್ದೇನೆ. ಬೆಳಗ್ಗೆ ಏಳು ಕಾಲಿಗೆ ಉಡುಪಿಯಿಂದ ಮಂಗಳೂರಿಗೆ ಹೊರಡ್ತದೆ. ಮಂಗಳೂರಿಂದ ಒಂಬತ್ತು ಇಪ್ಪತ್ತಕ್ಕೆ ಡೈರೆಕ್ಟ್ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್. ಮಂಗಳೂರು ಒಂಬತ್ತು ಇಪ್ಪತ್ತು ಬಿಟ್ಟರೆ ಒಂದು ಕಾಲಿಗೆ ಕೊಲ್ಲೂರು ರೀಚ್ ಆಗ್ತದೆ. ಒಂದು ನಲವತ್ತಕ್ಕೆ ರಿಟರ್ನ್ ಬಿಡಲಿಕ್ಕೆ ಕೊಲ್ಲೂರಿಂದ. ಆದ ನಂತರ ನಾಲ್ಕು ಇಪ್ಪತ್ತೈದಕ್ಕೆ ಈಗ ನಾವು ಉಡುಪಿಯಲ್ಲಿ ಇದ್ದೇವೆ. ನಾಲ್ಕು ಇಪ್ಪತ್ತೈದು ಉಡುಪಿಯಿಂದ ಮಂಗಳೂರು ಹೋಗಿ, ಮಂಗಳೂರಿಂದ ಮಣಿಪಾಲ ಬಂದು ಉಡುಪಿಯಲ್ಲಿ ಹಾಲ್ಟ್ ಆಗ್ತದೆ ಗಾಡಿ. ಸೀಸನಲ್ಲೆಲ್ಲ ಗಾಡಿ ಫುಲ್ ಇರ್ತದೆ. ಆದರೆ ಟೈಮ್ ಕವರ್ ಮಾಡಬೇಕು ನಾವು, ಟೈಮ್ ಟು ಟೈಮ್. ಹಾಲ್ಟಿಂಗ್ ಒಂಬತ್ತು ಗಂಟೆ.
ನನ್ನ ಹೆಸರು ಅಬ್ದುಲ್ ರಜಾಕ್ ಅಂತ. ನಾನು ನವದುರ್ಗದ ಪ್ಯಾಸೆಂಜರ್ ಆಗಿದ್ದೇನೆ. Daily up and down Katpadi ಮಾಡ್ತಾ ಇದ್ದೀನಿ. ಹಾಗೆ ಒಳ್ಳೆ ಟೈಮ್ ಪಿಕಪ್ ಮಾಡ್ತಾರೆ ಮತ್ತು ಒಳ್ಳೆ ಟೈಮ್ ಟು ಟೈಮ್ ನಮ್ಮ ಪ್ಲೇಸಿಗೆ ರೀಚ್ ಆಗುತ್ತೆ.
ಸ್ನೇಹಿತರೆ, ನಿಮಗೆ ನವದುರ್ಗದ ಹದಿಮೂರು ಬಸ್ಸುಗಳು, ಎಕ್ಸ್ಪ್ರೆಸ್ ಬಸ್ಸುಗಳು ಈ ಭಾಗದಿಂದ ಉಡುಪಿ, ಮಂಗಳೂರು ಹೀಗೆ ಮುಂದೆ ಹೋಗುತ್ತೆ ಅಂತ ನಿಮ್ಗೆ ಏನು ಹೇಳಿದ್ದೆ. ಸೊ ನಾವು ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಈ ಒಂದು ಖಾಸಗಿ ಬಸ್ ಸ್ಟ್ಯಾಂಡಲ್ಲಿ ಇದ್ದಾಗ ನಮ್ಮ ಕಣ್ಣಿಗೆ ಬಿದ್ದಂಥ ಹಲವು ಬಸ್ಸುಗಳು ಎಷ್ಟು ಕಲರ್ಫುಲ್ ಆಗಿತ್ತು ನವದುರ್ಗ ಅನ್ನೋದು ನಾನು ನಿಮಗೆ ತೋರಿಸೋ ಚಿಕ್ಕ ಪ್ರಯತ್ನ ಮಾಡ್ತಿದ್ವಿ. ಏಜೆಂಟ್ರುಗಳು ಹಾಗೆ ಪ್ರಯಾಣಿಕರು ಇಲ್ಲಿ ತುಂಬ ಶಿಸ್ತುಬದ್ಧವಾಗಿರುತ್ತೆ. ಬಸ್ಸುಗಳ ಟೈಮಿಂಗ್ಸು ಎಷ್ಟರ ಮಟ್ಟಿಗೆ ಇರುತ್ತೆ ಅಂದರೆ ಒಂದು ಬಸ್ಸಲ್ಲಿರೋಂತಹ ಪ್ರಯಾಣಿಕರು ಕೂಡ ಅಷ್ಟೇ ಟೈಮಿಂಗ್ಸನ್ನು ಕಾಪಾಡ್ತಾರೆ. ಯಾಕಂದರೆ ಬಸ್ಸು ನೀವು ನೆಕ್ಸ್ಟ್ ಸ್ಟಾಪ್ ಬಂತು ಅಂದ ತಕ್ಷಣನೇ ಅವರು ಮೊದಲೇ ಆ ಒಂದು ಡೋರ್ ಬಂದು ಬಳಿ ಬಂದು ನಿಂತ್ಕೊಂಡಿರ್ತಾರೆ, ಅಷ್ಟು ಸ್ಪೀಡು. ನೀವು ಮಂಗಳೂರು ಟು ಮುಲ್ಕಿ ಅಥವಾ ಉಡುಪಿ ಟು ಮುಲ್ಕಿ ಹೋದ್ರೆ ಗೊತ್ತು ನಿಮ್ಗೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಇಲ್ಲಿ ಒಂದು ಸ್ಪೀಡು ಟೈಮಿಂಗ್ಸನ್ನು ಕಾಪಾಡ್ತಾರೆ ಅಂತೇಳಿ. ಎಲ್ಲೂ ಕೂಡ ಮಹಿಳೆಯರು ಆ ತಮ್ಮ ಟೂ ವೀಲರ್ ತೊಗೊಂಡು ಬಂದು ಅವರು ಎಲ್ಲೂ ಕೂಡ ಸಿಟಿಯಲ್ಲಿ ಸುತ್ತಾಡಲ್ಲ. ಯಾಕಂದರೆ ಟೂ ವೀಲರ್ಗಿಂತ ಫಾಸ್ಟಾಗಿ ಈ ಖಾಸಗಿ ಬಸ್ಸುಗಳಲ್ಲಿ ಹೋಗ್ಬೋದು ಅಂತೇಳಿ ಇಲ್ಲಿಯ ಮಹಿಳೆಯರ ಅಭಿಪ್ರಾಯ. ಹಾಗಾಗಿ ನಾನು ಕೂಡ ನೋಡಿದ ಹಾಗೆ ಎಲ್ಲ ಕಾಲೇಜ್ ಹುಡುಗಿಯರು ಇರ್ಬೋದು, ಎಲ್ಲ ವರ್ಕಿಂಗ್ ವುಮೆನ್ಸ್ ಏನಿದ್ದಾರೆ ಪ್ರತಿಯೊಬ್ಬರು ಕೂಡ ಈ ಒಂದು ಖಾಸಗಿ ಬಸ್ಸನ್ನು ತುಂಬ ಅವಲಂಬಿತರಾಗಿದೆ. ಯಾಕಂದರೆ ಮನೆ ಮನೆ ಬಾಗಿಲಿಗೆ ಈ ಖಾಸಗಿ ಬಸ್ಸುಗಳು ಹೋಗೋದ್ರಿಂದ ಅವ್ರಿಗೆ ತುಂಬ ಅನುಕೂಲಗಳಾಗ್ತವೆ. ಇಲ್ಲಿ ಅಷ್ಟೊಂದು ಸರ್ಕಾರಿ ಬಸ್ಸುಗಳ ಆ ಒಂದು ಆರ್ಭಟ ಅಷ್ಟು ಇಲ್ಲದಿದ್ರೂ ಕೂಡ ಕೆಲವೊಂದು ಸರ್ಕಾರಿ ಬಸ್ಸುಗಳು ಈ ಫ್ರೀ ಒಂದು ಸ್ಕೀಮ್ ಏನಿದೆ ಅದಕ್ಕೋಸ್ಕರ ಖಾಸಗಿ ಬಸ್ಸುಗಳನ್ನು ಬಿಟ್ಟು ಸರ್ಕಾರಿ ಬಸ್ಸುಗಳು ಹೋಗುವಂತಹ ಕೆಲವು ಜನ ಇದ್ದಾರೆ. ಆದರೆ ಇಲ್ಲಿ ಉಡುಪಿಯ ಜನ ತುಂಬ ಶಿಸ್ತುಬದ್ಧವಂತ ಮತ್ತು ಟೈಮನ್ನು ಕಾಪಾಡುವಂತಹ ಮಹಿಳೆಯರು ಅಥವಾ ಯುವಕರು, ಯುವತಿಯರು ಅಂತ ಹೇಳ್ಬೋದು. ಸೊ ಬಹಳ.
ಮೊಹಮ್ಮದ್ ಅರ್ಷದ್ ಅಂತ. ನಾನು Navadurga ಬಸ್ಸಲ್ಲಿ ಚಾಲಕನಾಗಿದ್ದೇನೆ.
ಮತ್ತೆ ನಮ್ಮದು ಉಡುಪಿಯಿಂದ ಮಂಗಳೂರು ಹೋಗಿ, ಮಂಗಳೂರಿಂದ ಕೊಲ್ಲೂರಿಗೆ ಹೋಗಿ, ಕೊಲ್ಲೂರಿಂದ ಮಂಗಳೂರು ಹೋಗಿ, ಅಲ್ಲಿಂದ ಉಡುಪಿಗೆ ಬಂದು ಹಾಲ್ಟ್ ಆಗ್ತೇವೆ ನಾವು. ಹಾಲ್ಟ್ ಆಗುವಾಗ ಒಂಬತ್ತು ಗಂಟೆ ಆಗುತ್ತೆ ರಾತ್ರಿ. ಆಮೇಲೆ ಬಸ್ ಸರ್ವಿಸ್ ಎಲ್ಲ ಒಳ್ಳೆ ಇದೆ ನಮ್ಮದು. ಮತ್ತೆ ಪ್ಯಾಸ್ ನಮ್ಮದು ಮೊದಲು ಎ ಕೆ ಎಮ್ ಎಸ್ ಇತ್ತು, ಈಗ ಅದು ಅವರು ಸೇಲ್ ಮಾಡಿ ಈಗ Navadurga ಆಗಿದೆ ಅದು. ಹಾಗೆಯೇ ಪ್ಯಾಸೆಂಜರ್ಸ್ ಎಲ್ಲ ಒಂದು ಒಳ್ಳೆ ರೀತಿ ಬರ್ತಾರೆ ನಮಗೆಲ್ಲ. ಪ್ಯಾಸೆಂಜರ್ ಎಲ್ಲ ನಮ್ಮದು ಗುರ್ತದಲ್ಲಿ ಎಲ್ಲ ಬರ್ತಾರೆ, ಒಳ್ಳೆ ರೀತಿ ನಮಗೆ ಸಪೋರ್ಟ್ ಇದೆ, ಎಲ್ಲ ಇದೆ. ನಾಲ್ಕು ನಲವತ್ತೈದಕ್ಕೆ ಬಿಡ್ತೀವಿ ನಾವು ಗಾಡಿ.
ಟೈಮ್ ಪಕ್ಕ ಮಾಡ್ತಾರೆ.
ಹಾ, ಟೈಮ್ ನಮ್ ಇಲ್ಲಿಂದ ಒಂದೂವರೆ ಗಂಟೆ ಬೇಕು ಮಂಗಳೂರು ರೀಚ್. ಒಂದು ಎರಡು ನಿಮಿಷ, ಮೂರು ನಿಮಿಷ, ಅದೇ ಜಾಸ್ತಿ ಅಂದ್ರೆ ಎರಡು ಎರಡು ನಿಮಿಷಕ್ಕೆ ಗಾಡಿ ಇದೆ, ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಈಗ ನಮ್ಗೆ ಅಂದ್ರೆ ಒಂದು ನಿಮಿಷ ಮುಂದೆ ಆದ್ರೆ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ, ಹೋಗುದು ಟೈಮಲ್ಲಿ ಹೋಗು.
ಹೋಗಿ ಬಿಡ್ಲೇಬೇಕು.
ಹಾ, ಟೈಮಲ್ಲಿ ಹೋಗುದು ಅದೇ.
ತುಂಬಾ ಕಾಂಪಿಟೇಷನ್ ಇದೆ.
ಹಾ, ಅಂದ್ರೆ ಲೇಟ್ ಆದ್ರೆ ಸೇರ್ಕೊಂಡು ಹೋಗುದು ಅದೇ, ಇಲ್ಲಾಂದ್ರೆ ಹೋಗ್ತಾ ಇರುದು ಒಂಥರದಲ್ಲಿ ಅಷ್ಟೇ. ಹ್ಮ್, ಓಕೆ.